Friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನೀವೆಲ್ಲ ಅನ್ಕೋತೀರಿ ಅಡಿಕೆ ಗಿಡದೊಳಗೆ ಕರುಗಳು ಹಸುಗಳು ಏನಾದ್ರು ಬಿಟ್ರೆ ಅಡಿಕೆ ಸೊಸೆಯ ಮೇಯ್ತವೆ ಅಂತ. ಎಲ್ಲರೂ ಕೂಡ ಅಡಿಕೆ ಸೊಸೆ ಇರೋ ಜಾಗದಲ್ಲಿ ಕರುಗಳು ಹಸುಗಳು ಬಿಡಲ್ಲ. ಇವತ್ತಿನ ವಿಡಿಯೋ ಏನಂದರೆ, ಅವು ದೊಡ್ಡವಾದ ಮೇಲೆ ಬಿಟ್ಟರೆ ಅವು ಹರಿಯುತ್ತೆ. ಕರುಗಳು ಅಂದರೆ ಪಾಠ ಮಾಡ್ದಂಗೆ ನೀವು ಯಾವ ರೀತಿ ಸಣ್ಣದ್ರಿಂದ ಪಾಠ ಮಾಡ್ತೀರಿ ಆ ರೀತಿ ಅವು ಇರುತ್ತೆ. ನೀವು ಸಣ್ಣದ್ರಲ್ಲಿ ಹೆಂಗಪ್ಪ ಅವಕ್ಕೆ ಅಡಿಕೆ ಸೊಸೆ ಹರಿದಂಗೆ ಪಾಠ ಮಾಡೋದು ಅಂದರೆ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತಿದ್ದೀನಿ. ಪೂರ್ಣ ವಿಡಿಯೋವನ್ನು ನೋಡಿ ಅನ್ನುತ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡುತ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕರುಗಳು ಬಿಟ್ಟವೆ ನೋಡಿ. ಈ ಕರುಗಳು ಇಲ್ಲಿ ಅಡಿಕೆ ಸಸಿಗಳೊಳಗೆ ಬಿಟ್ಟಿರೋದು. ಈಗ ಸಣ್ಣ ನೆಟ್ಟೈತೆ, ಆದರೆ ಇಲ್ಲಿ ನೋಡಿ ಕರುಗಳು ಬಿಟ್ಟವೆ ನೋಡಿ, ಅಲ್ಲೇ ಮೇಯ್ದ್ಬಿಟ್ಟು ನಿಂತವೆ ಸಾಕಾಗಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಮೇಯ್ತವೆ ಬಿಟ್ಬಿಟ್ಟವೆ ನೋಡಿ. ಅದು ಅಡಿಕೆ ಸೊಸೆ ಮೇಯಲ್ಲ. ಏನಪ್ಪ ಅಂದರೆ, ನೀವು ಸಣ್ಣದ್ರಿಂದ ಅವ ಬಿಟ್ಕೊಂಡು ಬಿಡಬೇಕು ತೋಟದೊಳಗೆ. ತಕೋ ಕಟಾಕ್ದಾಗ ಅವೇನು ಮಾಡ್ತವೆ, ಅಡಿಕೆ ಕಟಾಕ್ತವೆ ಇರ್ತವಲ್ಲ, ಮೇಯ್ದಾದ್ಮೇಲೆ ಹೊಟ್ಟೆ ಹಸ್ದಾಗ ಆ ಅಡಿಕೆ ಗಿಡವನ್ನು ಮೇಯ್ತವೆ. ಅದೇ ನೀವು ಸಂಪೂರ್ಣವಾಗಿ ನೀವು ಕಟಾಕಿ ಕಟಾಕೋದು ಬೇಡ ಅಂತ ಏನಲ್ಲ, ಆದರೆ ನಿಮ್ಮ ಮೇವು ಮೇಯ್ದ ಅಡಿಕೆ ಚೇಂಜ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲೆಲ್ಲ ಮೇಯ್ದೈತೆ, ಅಡಿಕೆ ಗಿಡದ ಮುಂದ್ಗಡೆ ನಿಂತೈತೆ, ಅದು ಮೇಯ್ದಿಲ್ಲ. ಯಾಕಪ್ಪ ಅಂದರೆ ಸಣ್ಣದ್ರಿಂದ ನೀವು ಬುಟ್ಟಿ ಪಾಠ ಮಾಡಬೇಕು. ಆಮೇಲೆ ನೀವು ಮೇವು ಮೇಯ್ದ ಅಡಿಕೆಯ ಬೇರೆ ತಗ ಕಟಾಕಬೇಕು. ಆಗ ಹೊಟ್ಟೆ ಹಸ್ದಾಗ ಅಡಿಕೆ ಗಿಡ ಹರಿತವೆ. ಅದರಿಂದ ಎಲ್ಲರೂ ಬುಟ್ಟಿ ತೋಟದೊಳಗೆ ಬುಟ್ಟು ಮೇಯಿಸ್ಬೇಕು. ಆಮೇಲೆ ಒಂದು ಸ್ವಲ್ಪ ಅವು ಮೇಯ್ತಾಯಿಲ್ಲ ಅಂದಾಗ ಕಟಾಕಬೇಕು. ಕಟಾಕ್ದಾಗ ನಾವು ನೀವು ಬೆಳಗ್ಗೆನೆ ಕಟಾಕ್ಬಿಟ್ಟು ಹೋಗಿ ಅಲ್ಲೇ ಬಿಟ್ಬಿಟ್ಟು ಸಂಜೆ ಇದು ಮಾಡಿದ್ರೆ ಅವಕ್ಕೆ ಹೊಟ್ಟೆ ಹಸ್ತಿರುತ್ತೆ, ಆಗ ತಿಂದ್ಬಿಡುತ್ತೆ, ಆಗ ಅದನ್ನೇ ಪಾಠ ಆಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿ ಯಾವುದು ಒಂದು ಮೇಯ್ದಿಲ್ಲ. ನಾವು ನಾಲ್ಕು ಕರುಗಳು ಬಿಟ್ಟವಿ, ಆ ನಾಲ್ಕು ಕರುಗಳು ಅಡಿಕೆ ಸೊಸೆಯನ್ನೇ ಮೇಯಲ್ಲ. ಈಗ ಇಷ್ಟು ಮೇಯ್ದವೆ ಅಲ್ವಾ, ಈಗ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ತಿರ್ಗಾ ಚೇಂಜ್ ಮಾಡಬೇಕು, ಆಗ ಅವು ಮೇಯಲ್ಲ. ಅದೇ ರೀತಿ ಪಾಠ ಮಾಡ್ಕೊಂಡು ಹೋದರೆ ದೊಡ್ಡಾದ್ಮೇಲೆ ಅವು ಅಡಿಕೆ ಗಿಡವನ್ನು ಹರಿಯಲ್ಲ ಅಂತ ಹೇಳುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.